ಎಲ್ರಿಗೂ ನಮಸ್ಕಾರ. ಸನಾತನ ಋಷಿ ಪರಂಪರೆಯಲ್ಲಿ ಇದುವರೆಗೂ ನಾವು ಎಲ್ಲ ಮಹರ್ಷಿಗಳ ಬಗ್ಗೆ ತಿಳಿದುಕೊಂಡ್ವು. ಈಗ ವೇದ ಕಾಲದಲ್ಲಿ ಇರ್ತಕ್ಕಂಥ ವೇದಗಳಲ್ಲಿ ಬರ್ತಕ್ಕಂಥ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವ ವೇದಗಳಲ್ಲಿ ಮಹರ್ಷಿಗಳ ಉಲ್ಲೇಖ ಮಾಡಿರ್ತಾರಲ್ಲ, ಆ ಮಹರ್ಷಿಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮಹರ್ಷಿ ಶರಭಂಗ ಅವ್ರ ಬಗ್ಗೆ ನಾವು ಎಲ್ಲಿ ತಿಳ್ಕೊಂಡಿದ್ದೀವಿ ಅಂತಂದರೆ ರಾಮಾಯಣದಲ್ಲಿ ಓದ್ತೀವಿ ಅಲ್ವಾ. ಅನೇಕ ಋಷಿಗಳು ಕಾಡಿನ ನಾನಾ ಭಾಗದಲ್ಲಿ ಆಶ್ರಮವನ್ನು ಕಟ್ಟಿಕೊಂಡು ತೀವ್ರ ತಪಸ್ಸಿನಲ್ಲಿ ಇರ್ತಾರೆ. ಶರಭಂಗರು ಕೂಡ ಅಂತಹ ಒಬ್ಬ ಮಹರ್ಷಿಗಳು. ಅವರು ಇಂದ್ರಿಯ ನಿಗ್ರಹವನ್ನು ಸಾಧಿಸಿ ಪರಮ ಪವಿತ್ರತೆ ನಿಸ್ವಾರ್ಥತೆಯಲ್ಲಿ ನೆಲೆ ನಿಂತ ಮುನಿಗಳಾಗಿದ್ದರು ಅಂತ ಹೇಳಬಹುದು. ಇದು ಯಾವಾಗ ಅವ್ರದ್ದು ಬರುತ್ತೆ ಅಂತಂದರೆ, ಶ್ರೀರಾಮ ಚಿತ್ರಕೂಟದಿಂದ ಪಂಚವಟಿಗೆ ಹೋಗ್ತಕ್ಕಂಥ ದಾರಿಯಲ್ಲಿ ತಪಸ್ವಿಗಳಾಗಿರ್ತಕ್ಕಂಥ ಶರಭಂಗರ ಆಶ್ರಮಕ್ಕೆ ಭೇಟಿ ಕೊಡ್ತಾನೆ. ಶ್ರೀರಾಮ ಅಲ್ಲಿಗೆ ಹೋಗಬೇಕಾದ್ರೆ ಒಂದು ವಿಚಿತ್ರ ಕಾದಿರುತ್ತೆ. ಏನಂದರೆ, ದೇವರಾಜ ಇಂದ್ರ ಶರಭಂಗರನ್ನು ಬ್ರಹ್ಮಲೋಕಕ್ಕೆ ಕರೆದೊಯ್ಯಕ್ಕೆ ಅಂತ ತೇಜೋಮಯವಾಗಿರ್ತಕ್ಕಂಥ ರಥದಲ್ಲಿ ಬಂದಿರ್ತಾನೆ. ಅವನ ಜೊತೆಗೆ ಅನೇಕ ದೇವತೆಗಳು ಬಂದಿರ್ತಾರೆ. ಇಂದ್ರನ ತಲೆ ಮೇಲೆ ಶ್ವೇತಛತ್ರ ಇರುತ್ತೆ. ಗಂಧರ್ವರು, ಸಿದ್ಧರು, ಚಾರಣರು ಎಲ್ಲರೂ ಅವನನ್ನು ಹೊಗಳ್ತಾ ಇರ್ತಾರೆ. ಶರಭಂಗರು ತಮ್ಮ ದಿವ್ಯ ದೃಷ್ಟಿಯಿಂದ ಶ್ರೀರಾಮ ಬಂದಿರೋದನ್ನು ನೋಡಿಕೊಂಡು, ಈಗ ನಾನು ಬ್ರಹ್ಮಲೋಕಕ್ಕೆ ಬರೋಕ್ಕಾಗಲ್ಲಪ್ಪ ಅಂತ ತಿಳಿಸ್ತಾರೆ. ಯಾಕೆಂದರೆ ನಾನು ರಾಮ ಬಂದಿಯಾನೆ, ಅವನನ್ನು ನೋಡಬೇಕು ಅಂತ. ಶ್ರೀರಾಮ, ಲಕ್ಷ್ಮಣ, ಸೀತೆ ಎಲ್ಲರೂ ಕೂಡ ಇಂದ್ರಾದಿ ದೇವತೆಗಳು ಹಿಂತಿರುಗಿ ಹೋಗ್ತಾ ಇದ್ರು ನೋಡ್ಕೋತಾರೆ. ಆಗ ಶ್ರೀರಾಮನನ್ನು ಹೃತ್ಪೂರ್ವಕವಾಗಿ ಆದರಿಸಿ ಸತ್ಕರಿಸಿ ಶರಭಂಗರು ಹೇಳ್ತಾರೆ, ರಾಮ, ಈಗ ತಾನೇ ದೇವೇಂದ್ರ ನನ್ನನ್ನು ಬ್ರಹ್ಮಲೋಕಕ್ಕೆ ಕರೆದೊಯ್ಯಲಿಕ್ಕೆ ಬಂದಿದ್ದ, ನೀನು ದಂಡಕಾರಣ್ಯಕ್ಕೆ ಬಂದಿರೋದು ನನಗೆ ಗೊತ್ತಿತ್ತು. ನಿನ್ನ ಮಹಿಮೆಯನ್ನು ತಿಳಿದಿರ್ತಕ್ಕಂಥ ನಾನು ನಿನ್ನ ದರ್ಶನ ಮಾಡಿ ನನ್ನ ತಪಸ್ಸಿನ ಫಲವನ್ನು ನಿನಗೆ ದಾನ ಮಾಡಬೇಕು ಅಂದ್ಕೊಂಡಿದ್ದೇನೆ. ಅದಕ್ಕೋಸ್ಕರ ಆಮೇಲೆ ಬರ್ತೀನಿ ಅಂತ ಹೇಳಿ ಅವನನ್ನು ಕಳಿಸ್ಬಿಟ್ಟಿದ್ದೀನಿ. ದಯವಿಟ್ಟು ನನ್ನ ತಪಸ್ಸಿನ ಫಲವನ್ನು ನೀನು ಸ್ವೀಕಾರ ಮಾಡು, ನನ್ನನ್ನು ಧನ್ಯನನ್ನಾಗಿ ಮಾಡು, ಇದೇ ನನ್ನ ಕೋರಿಕೆ ಅಂತ ಕೇಳ್ಕೊಳ್ತಾರೆ ಶರಭಂಗರು. ಆಗ ಶ್ರೀರಾಮ ಹೇಳ್ತಾನೆ, ಋಷಿವರ್ಯ, ಅದನ್ನೆಲ್ಲ ನಾನೇ ತಪಸ್ಸು ಮಾಡಿ ಗಳಿಸ್ಬೇಕಲ್ವಾ, ನನಗೀಗ ಲೋಕಾಂತರ ಪ್ರಾಪ್ತಿಯ ಆಸೆ ಇಲ್ಲಪ್ಪ. ನಾನು ಅಂದರೆ ನಾವು ಮೂರು ಜನನು ಬಂದಿರೋದೇನಕ್ಕೆ, ಇಲ್ಲಿ ವನವಾಸಕ್ಕೆ ಅಂತ ಬಂದಿರತಕ್ಕಂಥದ್ದು. ಇಲ್ಲಿ ದಂಡಕಾರಣ್ಯದಲ್ಲಿ ವಾಸ ಮಾಡಲಿಕ್ಕೆ ಒಂದು ಒಳ್ಳೆ ಜಾಗ ಬೇಕು, ಅದನ್ನು ತೋರಿಸಿ ಪುಣ್ಯ ಕಟ್ಕೊಳ್ಳಿ ಅಂತ ಹೇಳ್ತಾನೆ ರಾಮ. ಆಗ ನಕ್ಕು ಶರಭಂಗರು ಹೇಳ್ತಾರೆ, ಇಲ್ಲೇ ಹತ್ತಿರದಲ್ಲಿ ಸುತೀಕ್ಷ್ಣ ಅಂತಕ್ಕಂಥ ಋಷಿಗಳ ಆಶ್ರಮ ಇದೆ, ಮಂದಾಕಿನಿ ಹರಿತಾ ಇದ್ದಾಳೆ ನದಿ, ಅದರ ವಿರುದ್ಧ ದಿಕ್ಕಿನಲ್ಲಿ ನೀವು ನಡೆದು ಅವ್ರ ಬಳಿಗೆ ಹೋದರೆ, ಅಂದರೆ ಈ ಒಂದು ಮಂದಾಕಿನಿ ನದಿ ಹರಿತಾ ಇದೆಯಲ್ಲ, ಇದ್ರ ವಿರುದ್ಧ ದಿಕ್ಕಿನಲ್ಲಿ ಹೋದರೆ ನಿಮಗೆ ಅವ್ರ ಸುತೀಕ್ಷ್ಣರ ಆಶ್ರಮ ಸಿಗುತ್ತೆ, ಅವರು ನಿಮ್ಮ ವಾಸಕ್ಕೆ ಸರಿಯಾದ ಜಾಗವನ್ನು ತೋರಿಸ್ತಾರೆ ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ, ಹೇ ರಾಮ, ನಿನ್ನ ದರ್ಶನದಿಂದ ನಾನು ಧನ್ಯನಾಗಿದ್ದೇನೆ, ನಿನ್ನ ಕರುಣೆಯ ದೃಷ್ಟಿಯನ್ನು ನನ್ನ ಮೇಲೆ ಇರಿಸು ಅಂತ ಹೇಳಿ ಒಂದು ಚಿತೆಯನ್ನು ನಿರ್ಮಿಸಿಕೊಂಡು ನಾನು ದೇಹತ್ಯಾಗ ಮಾಡ್ತೀನಿ ಅಂತ ಹೇಳ್ತಾರೆ. ಅದರಂತೆ ಒಂದು ಚಿತೆಯನ್ನು ಪ್ರವೇಶಿಸಿ ಶರಭಂಗರು ಪ್ರಖರವಾದ ಒಂದು ಜ್ಯೋತಿ ರೂಪವನ್ನು ತಾಳಿ ಬ್ರಹ್ಮಲೋಕಕ್ಕೆ ಹೊರಟೋಗ್ತಾರೆ.
ಈ ಘಟನೆಯನ್ನು ತುಳಸಿದಾಸರು ಶ್ರೀರಾಮನ ಮಹಿಮೆಯನ್ನು ಎತ್ತಿಡಿಯೋ ಹಾಗೆ ಇನ್ನೂ ತುಂಬ ಚೆನ್ನಾಗಿ ಹೆಂಗೆ ಹೇಳ್ತಾರೆ ಅಂತಂದರೆ, ಶ್ರೀರಾಮನನ್ನು ದರ್ಶಿಸುತ್ತಾ ಅವನ ಪಾವನ ಸ್ಮೃತಿಯನ್ನೇ ಒಳಹೊರಗೆ ತುಂಬಿಕೊಂಡು ನಾನು ಈ ನಶ್ವರ ಶರೀರವನ್ನು ತ್ಯಜಿಸ್ತಾ ಇದ್ದೇನೆ ಅಂತ ದೃಢ ಸಂಕಲ್ಪದಿಂದ ಋಷಿ ಕ್ಷಣ ಕ್ಷಣವೂ ರಾಮನಿಗಾಗಿ ಕಾಯ್ತಾ ಇದ್ರು. ಕಮಲ ದಳಲೋಚನ ಶ್ರೀರಾಮ ಬರ್ತಾನೆ, ಸೀತಾ ಲಕ್ಷ್ಮಣ ಸಹಿತವಾಗಿ ಬರ್ತಾನೆ. ತಮ್ಮ ಪ್ರಾಣನಾಥನನ್ನು ಮುನಿಗಳು ದರ್ಶಿಸ್ತಾರೆ. ಶರಭಂಗರ ಜನ್ಮ ಜನ್ಮಗಳ ತಪಸ್ಸು ಇವತ್ತು ಸಾರ್ಥಕವಾಯಿತು ಅಂತ ಹೇಳಿ ಅವರ ಕಂಠ ಗದ್ಗದವಾಗುತ್ತೆ. ನಾಥ ಸಕಲ ಸಾಧನ ಮೈಹಿನ ಕೀನ್ಹಿ ಕೃಪಾ ಜ್ಞಾನಿ ಜನುದೀನ ಅಂತ. ಪ್ರಭು, ನಾನು ಸಕಲ ಸಾಧನ ವಿಹೀನನು, ನೀನು ನನ್ನನ್ನು ದೀನನೆಂದರಿತು ಕೃಪೆ ಮಾಡಿದ್ದೀಯೇ ಅಂತ ಹೇಳಿ ಶರಭಂಗರು ಯೋಗಾಗ್ನಿಯಿಂದ ತಮ್ಮ ಶರೀರವನ್ನು ತ್ಯಜಿಸಿ ತೇಜೋಮಯ ಶರೀರದಿಂದ ಬ್ರಹ್ಮಲೋಕಕ್ಕೆ ಹೋಗ್ತಾರೆ. ಇದು ಶರಭಂಗ ಋಷಿಗಳ ಮಹರ್ಷಿಗಳ ಕಥೆ. ಧನ್ಯವಾದಗಳು.